ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಸಂಸ್ಕೃತ ಸಂಧಿಗಳಲ್ಲಿ ಬರ್ತಕ್ಕಂಥ ಗುಣಸಂಧಿಯ ಕುರಿತು ಅಧ್ಯಯನ ಮಾಡೋಣ. ತುಂಬ ದಿನ ಆಯಿತು ನಾನು ಲೈವ್ ವಿಡಿಯೋ ಮಾಡಲಿಲ್ಲ ವ್ಯಾಕರಣದ ಬಗ್ಗೆ. ಯಾಕಂದರೆ kset exam ಇತ್ತಲ್ಲ, ಅದರ ಪ್ರಿಪ್ರೇಷನಲ್ಲಿದ್ದೆ ನಾನು, ಹಾಗಾಗಿ ಲೈವ್ ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗಾಗಲೇ ನಾನು ಸಂಸ್ಕೃತ ಸಂಧಿಯಲ್ಲಿ ಬರ್ತಕ್ಕಂತಹ ಸವರ್ಣ ದೀರ್ಘ ಸಂಧಿಯನ್ನು ಕುರಿತು ವಿವರಣೆಯನ್ನು ಮಾಡಿದ್ದೆ ಲಾಸ್ಟ್ ವಿಡಿಯೋಲ್ಲಿ. ಇವತ್ತು ಗುಣಸಂಧಿಯ ಕುರಿತು ನಾವು ಅಧ್ಯಯನವನ್ನು ಮಾಡೋಣ ವಿದ್ಯಾರ್ಥಿಗಳೇ. ಗುಣಸಂಧಿಯಲ್ಲಿ ಸಂಸ್ಕೃತ ಸ್ವರ ಸಂಧಿ ಇದು. ಸಂಸ್ಕೃತ ಸಂಧಿಯಲ್ಲಿ ಎರಡು ಪ್ರಕಾರಗಳು, ಒಂದು ಸ್ವರ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ. ಸ್ವರ ಸಂಧಿಯಲ್ಲಿ ಬರ್ತಕ್ಕಂಥವು ಯಾವ್ಯಾವು ಅಂತಂದರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಹಾಗೂ ಎಣಸಂಧಿ. ಇವತ್ತಿನ ದಿನ ನಾವು ಗುಣಸಂಧಿಯ ಕುರಿತು ನೋಡೋಣ. ಗುಣಸಂಧಿ ಅಂದರೆ ಏನು ಅಂತಂತಂದರೆ, ಅ ಆಕಾರಗಳ ಮುಂದೆ ಇ ಈ ಕಾರಗಳಿದ್ದರೆ ಏಕಾರವು, ಅ ಆಕಾರಗಳ ಮುಂದೆ ಉ ಊ ಕಾರಗಳಿದ್ದರೆ ಓಕಾರವು, ಅ ಆಕಾರಗಳ ಮುಂದೆ ರುಕಾರವಿದ್ದರೆ ಅರ್ಕಾರವು ಆದೇಶವಾಗಿ ಬರುವುದೇ ಗುಣಸಂಧಿಯಾಗಿದೆ. ಅಂದರೆ ನಾವು ಪೂರ್ವಪದದ ಅಂತ್ಯದಲ್ಲಿ ಅ ಆಕಾರಗಳು ಬಂದು ಉತ್ತರ ಪದದ ಆದಿಯಲ್ಲಿ ಇ ಈ ಕಾರಗಳು ಬಂದರೆ ಅಲ್ಲಿ ಏಕಾರ ಏನಾಗುತ್ತೆ ಅಂದರೆ ಆಗಮ ಆಗುತ್ತೆ. ಆಮೇಲೆ ಅ ಆಕಾರಗಳ ಮುಂದೆ ಉ ಊ ಕಾರಗಳಿದ್ದು ಅಲ್ಲಿ ಓಕಾರ ಏನಾದರೂ ಬಂದರೆ ಅದು ನಾವು ಓಕಾರ ಆಗುತ್ತೆ. ಅ ಆಕಾರಗಳ ಮುಂದೆ ರುಕಾರ ಏನಾದರೂ ಇದ್ದರೆ ಅಲ್ಲಿ ಅರ್ಕಾರ ಬರುತ್ತೆ. ಹೀಗೆ ಈ ರೀತಿಯಾಗಿ ಎ, ಓ ಮತ್ತು ಅರ್ಕಾರಗಳು ಆದೇಶವಾಗಿ ಬರುವುದನ್ನು ನಾವು ಗುಣಸಂಧಿ ಅಂತ ಹೇಳ್ತೀವಿ ವಿದ್ಯಾರ್ಥಿಗಳೇ. ಇದು ಒಂದು ನೋಟ್ಬುಕ್ಕಲ್ಲಿ ನೀವು ಅ ಆ plus E E is equal to A ಈ ಥರ ಒಂದು ಪಿನ್ನನ್ನು ಮಾಡ್ಕೊಳ್ಬೇಕು ಸೈಡಲ್ಲಿ, ಅಂದರೆ ನೋಟ್ ಡೌನ್ ಮಾಡ್ಕೊಳ್ಬೇಕು. ಮಾಡಿಕೊಂಡಾಗ ಈಸಿಯಾಗಿ ಈ ಟ್ರಿಕ್ಸಿಂದ ನೀವೇನು ಮಾಡ್ಬೋದು, ಗುಣಸಂಧಿಯನ್ನು ಗುರುತಿಸ್ಬೋದು. ಗುಣಸಂಧಿಗೆ ಒಂದಿಷ್ಟು ಉದಾಹರಣೆಗಳನ್ನು ನೋಡೋಣ ವಿದ್ಯಾರ್ಥಿಗಳೇ. ಬಹಳಷ್ಟು ಒಂದು ಪುಸ್ತಕಗಳನ್ನು ಒಂದು ರೆಫರ್ ಮಾಡಿ ಈ ಒಂದು ಗುಣಸಂಧಿಗಳನ್ನು ನಾನು ಕಲೆಕ್ಟ್ ಮಾಡಿ ಒಂದೇ ಕಡೆ ಬರ್ತಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಸಂಸ್ಕೃತಿ ಕೋಶ ಡಾಕ್ಟರ್ ಚಿ.ಸಿ. ನಿಂಗಣ್ಣ ಅವ್ರದ್ದು ಪುಸ್ತಕವನ್ನು ನಾನು ಯಾವಾಗಲೂ ಕೂಡ ವಿದ್ಯಾರ್ಥಿ ಒಂದು ಕಾಲದಿಂದಲೂ ಕೂಡ ನಾನು ಇದನ್ನು ಬುಕ್ಕನ್ನು ರೆಫರ್ ಮಾಡ್ತೀನಿ. ಇದು ತುಂಬ ಒಂದು ಸಾಹಿತ್ಯ ವಿದ್ಯಾರ್ಥಿಗಳಿಗೆ ತುಂಬ ಒಂದು ಸಹಾಯಕ ಆಗ್ತಕ್ಕಂತಹ ಪುಸ್ತಕ. ತಾವು ಕೂಡ ಇದನ್ನು ಓದ್ಬೋದು. ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ನರ ಅಧಿಕ್ ಇಂದ್ರ ನರೇಂದ್ರ. ಇಲ್ಲಿ ಗಮನಿಸಬೇಕು ವಿದ್ಯಾರ್ಥಿಗಳೇ, ನರ ಅನ್ನೋ ಒಂದು ಪೂರ್ವ ಪದದಲ್ಲಿ ರನಲ್ಲಿ ಅಸ್ವರ ಇದೆ, ಅಂದರೆ ಪೂರ್ವ ಪದದ ಅಂತ್ಯದಲ್ಲಿ ಅಸ್ವರ ಬಂದಿದೆ. ಮತ್ತು ಉತ್ತರ ಪದದ ಆದಿಯಲ್ಲಿ, ಉತ್ತರ ಪದ ಯಾವುದು ಇಲ್ಲಿ? ಇಂದ್ರ. ಇಂದ್ರನ ಪದದಲ್ಲಿರ್ತಕ್ಕಂಥ ಆದಿ ಅಕ್ಷರ ಯಾವುದು? ಇ. ಅ ಮತ್ತು ಇ ಸೇರಿಕೊಂಡು ಇಲ್ಲಿ ಎ ಆದೇಶವಾಗಿ ಬರ್ತಾ ಇದೆ. ಅಂದರೆ ನರ ಇಂದ್ರ ಹೋಗಿ ನರೇಂದ್ರ ಆಗ್ತಾ ಇದೆ. ನಂತರದ ಒಂದು ಉದಾಹರಣೆ ಕೂಡ ಹಾಗೇನೆ ಇರ್ತಕ್ಕಂಥದ್ದು. ಸುರ ಅಧಿಕ್ ಈಶ ಸುರೇಶ. ಇಲ್ಲಿ ನೋಡ್ರಿ, ಅಲ್ಲಿ ಹ್ರಸ್ವ ಸ್ವರದ ಈ ಬಂದಿದ್ರೆ ಇಲ್ಲಿ ದೀರ್ಘ ಸ್ವರದ ಈ ಬಂದಿದೆ. ಆದಿಯಲ್ಲಿರ್ತಕ್ಕಂತಹ ಪೂರ್ವಪದದ ಅಂತ್ಯದಲ್ಲಿರ್ತಕ್ಕಂಥ ಅ ಸ್ವರಕ್ಕೆ ಉತ್ತರ ಪದದ ಆದಿಯಲ್ಲಿರ್ತಕ್ಕಂಥ ಈ ಸ್ವರ ಎರಡೂ ಸೇರಿಕೊಂಡು ಏಕಾರ ಇಲ್ಲಿ ಆದೇಶವಾಗಿದೆ, ಸುರೇಶ ಅಂತ. ಮಹಾ ಅಧಿಕ್ ಈಶ, ಇಲ್ಲಿ ಆಕಾರ ಮತ್ತು ಈಕಾರ ಇವೆರಡೂ ಸೇರಿಕೊಂಡು ಏಕಾರ ಆದೇಶ ಆಗಿದೆ. ಮಹೇಶ, ಮಹಾ ಈಶ ಇರೋದು ಮಹೇಶ ಆಗಿದೆ. ಆಮೇಲೆ ಗಣ ಈಶ ಗಣೇಶ, ದೇವ ಅಧಿಕ್ ಈಶ ದೇವೇಶ, ದೇವ ಅಧಿಕ್ ಇಂದ್ರ ದೇವೇಂದ್ರ, ರಾಜ ಅಧಿಕ್ ಇಂದ್ರ ರಾಜೇಂದ್ರ, ಉಪ ಅಧಿಕ್ ಇಂದ್ರ ಉಪೇಂದ್ರ, ಪರಮ ಅಧಿಕ್ ಈಶ್ವರ ಪರಮೇಶ್ವರ, ಮಹಾ ಅಧಿಕ್ ಈಶ್ವರ ಮಹೇಶ್ವರ, ಭುವನ ಅಧಿಕ್ ಈಶ್ವರ ಭುವನೇಶ್ವರಿ. ಇಲ್ಲಿ ತಪ್ಪಾಗಿ ಟೈಪ್ ಆಗಿದೆ, ಇದು ಭುವನೇಶ್ವರಿ ಆಗಬೇಕದು. ಕೇದಾರ ಅಧಿಕ್ ಈಶ್ವರ ಕೇದಾರೇಶ್ವರ. ಇವೆಲ್ಲವೂ ಕೂಡ ಅ ಮತ್ತು ಆ ಸ್ವರಗಳು ಈ ಮತ್ತು ಈ ಸ್ವರಗಳೊಂದಿಗೆ ಸೇರಿ ಏಕಾರ ಆದೇಶ ಆಗ್ತಕ್ಕಂಥ ಉದಾಹರಣೆಗಳು ವಿದ್ಯಾರ್ಥಿಗಳೇ. ನಂತರದಲ್ಲಿರ್ತಕ್ಕಂಥದ್ದು ಅಕಾರವು ಊಕಾರಕ್ಕೆ ಎದುರಾದಾಗ ಓಕಾರ ಬರತಕ್ಕಂತಹ ಉದಾಹರಣೆಗಳು. ವಜ್ರ ಅಧಿಕ್ ಉಪಮೆ ವಜ್ರೋಪಮೆ, ಶುಭ ಅಧಿಕ್ ಉದಯ ಶುಭೋದಯ, ರಥ ಅಧಿಕ್ ಉತ್ಸವ ರಥೋತ್ಸವ. ಇಲ್ಲಿ ಓಕಾರ ಆದೇಶವಾಗ್ತಾ ಇದೆ, ಗಮನಿಸ್ಬೇಕು ನೀವು. ವೇದ ಅಧಿಕ್ ಉಪನಿಷತ್ತು ವೇದೋಪನಿಷತ್ತು. ನಿಮ್ಮಲ್ಲಿ ಒಂದು ಪೆನ್ನು ಮತ್ತು ಪುಸ್ತಕ, ಒಂದು ನೋಟ್ಬುಕ್ ಇದ್ದರೆ ಈ ಉದಾಹರಣೆಗಳನ್ನು ನೀವು ನೋಟ್ ಡೌನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದ್ರ ಸ್ಕ್ರೀನ್ಶಾಟ್ ಕೂಡ ತಗೋಬಹುದು. ಬಹಳಷ್ಟು ಒಂದು ಸಹಾಯಕವಾಗ್ತಕ್ಕಂತಹ ಉಪಯುಕ್ತವಾದಂಥ ಮಾಹಿತಿ ಇದು. ನಿಮ್ಮೆಲ್ಲ ಮುಂದಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಇದು ತುಂಬ ಸಹಾಯಕವಾಗುತ್ತೆ. ಇನ್ನೊಂದಿಷ್ಟು ಉದಾಹರಣೆಗಳನ್ನು ನೋಡೋಣ. ಉನ್ನತ ಅಧಿಕ್ ಉನ್ನತ ಉನ್ನತೋನ್ನತ, ಚಂದ್ರ ಅಧಿಕ್ ಉದಯ ಚಂದ್ರೋದಯ, ಸರ್ವ ಅಧಿಕ್ ಉದಯ ಸರ್ವೋದಯ, ಸೂರ್ಯ ಅಧಿಕ್ ಉದಯ ಸೂರ್ಯೋದಯ, ಮಹಾ ಅಧಿಕ್ ಉನ್ನತ ಮಹೋನ್ನತ, ಗಂಗಾ ಅಧಿಕ್ ಉದಕ ಗಂಗೋದಕ, ಸೌಂದರ್ಯ ಅಧಿಕ್ ಉಪಾಸಕ ಸೌಂದರ್ಯೋಪಾಸಕ. ಇಲ್ಲಿ ಅಕಾರ ಉಕಾರ ಸೇರಿ ಓಕಾರ ಆಗ್ತಕ್ಕಂತಹ ಉದಾಹರಣೆಗಳು ಇವೆಲ್ಲನೂ ಕೂಡ. ಮಹಾ ಅಧಿಕ್ ಋಷಿ ಮಹರ್ಷಿ. ತದನಂತರದಲ್ಲಿ ಬಂದಿರತಕ್ಕಂಥ ಉದಾಹರಣೆಗಳು ಅಕಾರಕ್ಕೆ ರುಕಾರ ಸೇರಿ ಅರ್ಕಾರ ಆಗ್ತಾ ಇರ್ತಕ್ಕಂಥವು. ಇದು ಕೊನೆಯದಾದಂಥ ಒಂದು ಹಂತ. ನಾವು ಅಕಾರಗಳಿಗೆ ರುಕಾರ ಎದುರಾದಾಗ ಅರ್ಕಾರ ಏನೋ ಆದೇಶವಾಗಿ ಬರುತ್ತೆ ಅಂತ ಹೇಳಿದ್ವಲ್ಲ ಗುಣಸಂಧಿಯ ವ್ಯಾಖ್ಯಾನದಲ್ಲಿ, ಆ ಒಂದು ಉದಾಹರಣೆಗಳಿವು. ಯಾವ್ಯಾವು ಅಂದರೆ ರಾಜ ಅಧಿಕ್ ಋಷಿ ರಾಜರ್ಷಿ, ದೇವ ಅಧಿಕ್ ಋಷಿ ದೇವರ್ಷಿ, ಸಪ್ತ ಅಧಿಕ್ ಋಷಿ ಸಪ್ತರ್ಷಿ. ಅಂದರೆ ಅಕಾರದ ಮುಂದೆ ರುಕಾರ ಬಂದು ಅವುಗಳ ಜಾಗದಲ್ಲಿ ಅರ್ಕಾರ ಆದೇಶವಾದಾಗ ಇದು ಗುಣಸಂಧಿ ಆಗುತ್ತೆ. ಇವುಗಳನ್ನು ಕೂಡ ನೀವು ಸ್ಕ್ರೀನ್ಶಾಟ್ ತೊಗೊಳ್ಬೋದು, ಇಲ್ಲಾಂದರೆ ಒಂದು ನೋಟ್ ಪುಸ್ತಕದಲ್ಲಿ ಬರ್ಕೊಳ್ಬೋದು ವಿದ್ಯಾರ್ಥಿಗಳೇ. ತುಂಬ ಸಹಾಯಕವಾಗಿರ್ತಕ್ಕಂತಹ ಮಾಹಿತಿ ಇದು. ಧನ್ಯವಾದಗಳು. ಮುಂದಿನ ಹಂತದಲ್ಲಿ ನಾವು ಗುಣಸಂಧಿ ಆದಮೇಲೆ ವೃದ್ಧಿ ಸಂಧಿ ಮತ್ತು ಎಣ್ ಸಂಧಿಯ ಕುರಿತು ನಾಳೆ ದಿನ ಒಂದು ಲೈವ್ ಕ್ಲಾಸನ್ನು ಮಾಡೋಣ. ತಾವೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.